ಸಿ ಬಿ ಎಸ್ ಇ I C S E ಶಾಲೆಗಳ ಅನುಮತಿ ಇಲ್ಲದೆ ನಡೆಸುತ್ತಿರುವ ವ್ಯವಸ್ಥಾಪಕರಿಗೆ, ಪೋಷಕರಿಗೆ ವಂಚನೆ ಮಾಡುತ್ತಿರುವ ವ್ಯವಸ್ಥಾಪಕರಿಗೆ, ವಿದ್ಯಾರ್ಥಿಗಳ ಜೊತೆ ಚೆಲ್ಲ ಜೀವನದ ಜೊತೆ ಚೆಲ್ಲಾಡುತ್ತಿರುವ
ಕೊಡದೇ ಇರುವಂತ ಶಾಲೆಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಜಿಲ್ಲಾಧಿಕಾರಿಗಳಿಗೆ ಲೆಟರ್ ಕೊಟ್ಟರು ಸಹ ಯಾವುದೇ ಕ್ರಮ ಕೈಗೊಂಡಿಲ್ಲ, ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಿಇಒ ಅಧಿಕಾರಿಗಳಿಗೆ ಮಾಹಿತಿ ನೀಡಲು ಸಹ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ಸಿ ಬಿ ಎಸ್ ಇ ಮತ್ತು I C S E ಅನುಮತಿ ಇಲ್ಲದೆ ನಡೆಸ್ತಾ ಇರೋ ಶಾಲೆಗಳಿಗೆ ಹೇಳಿ ಧಿಕ್ಕಾರ. ದೂರು ನೀಡದ ಕ್ರಮ ಕೈಗೊಳ್ಳದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪೋಷಕರಿಗೆ ವಂಚನೆ ಮಾಡುತ್ತಿರುವ ಶಾಲಾ ವ್ಯವಸ್ಥಾಪಕರಿಗೆ ಬೇಕೇ ಬೇಕು. I C I C C B S E ಮಾನ್ಯತೆ ಪಡೆದ ನಡೆಸುವ ಶಾಲೆಗಳಿಗೆ ಹೇಳಿ ಧಿಕ್ಕಾರ. ಬೇಕು ಬೇಕು, ಬೇಕೇ ಬೇಕು. C B S E I C S E ಶಾಲೆಗಳ ಅನುಮತಿ ಇಲ್ಲದೆ ನಡೆಸುವ ವ್ಯವಸ್ಥಾಪಕರಿಗೆ, C B S E I C S E ಮಾನ್ಯತೆ ಪಡೆದ ಶಾಲೆಗಳ ನಡೆಸುವ ವ್ಯವಸ್ಥಾಪಕರಿಗೆ
ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಸರ್ಕಾರ ಅಂತ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರ ಅಂತ ಸರ್ಕಾರ.
ಒಳಗಡೆ ಮೇಡಮ್ ಅವರು ಈ ವಿಷಯವಾಗಿ ಯಾ- ಎಷ್ಟು ಸ್ಕೂಲ್ಗಳನ್ನ ಚೆಕ್ ಮಾಡಿರ್ತಾರೆ, ವೆರಿಫೈ ಮಾಡಿರ್ತಾರೆ ಅಂತ ನಾವು ಕೊಟ್ಟಿರೋ ಕಂಪ್ಲೇಂಟ್ ಆಧರಿಸಿ ಕೂಡ ಅವರು ಹೇಳ್ತಾರೆ ಅಂತ ಅವರು ಇಲ್ಲಿ ಹೇಳ್ತಿದ್ದಾರೆ. Thank you madam.
ಮತ್ತೆ ಕ್ರಮ ಕೈಗೊಳ್ಳುವ ಅಧಿಕಾರಿಗಳ ವಿರುದ್ಧ ಏನ್ ಕ್ರಮ ಜರುಗಿಸ್ತಾರೆ?
ನವೆಂಬರ್ ಮೂವತ್ತರೊಳಗಡೆ ದಯವಿಟ್ಟು ಎಲ್ಲ ತಿಳಿಸಿ.
ಸೆಕೆಂಡ್ರಿ, ಪ್ರೈಮರಿ, ಸೆಕೆಂಡ್ರಿ ಯಾವ್ದು ನೋಡಿ.
ಇಲ್ಲ, ಅದು
ನೀವು ಓಕೆ, ಒಂದ್ ನಿಮಿಷ ರವಿ, ಒಂದ್ ನಿಮಿಷ ರವಿ, ಒಂದ್ ನಿಮಿಷ. ಡಿ ಡಿ ಪಿ I ಬಂದಿದೆ ಕ್ಷೇತ್ರ ಶಿಕ್ಷಣ ಉಪನಿರ್ದೇಶಕರು ಮೇಡಮ್, ಆಯ್ತಾ? ಅವ್ರು ಕೇಳಿದ ಕೆಲಸ ಮಾಡೋರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು. ನೀವು ಫಾರ್ವರ್ಡ್ ಮಾಡಿದ್ರ ಲೆಟ್ರು ಫಾರ್ವರ್ಡ್ ಮಾಡಿ ಕ್ರಮ ಜರುಗಿಸ್ಬೇಕಾಗಿರೋದು ಅವರು, ರಿಪೋರ್ಟ್ಸ್ ಕೊಡ್ಬೇಕಾಗಿರೋದು ಅವರು.
ಪ್ರಾಬಬಲಿ ನೀವು ಅವ್ರ ಮೇಲೆ ಕಂಪ್ಲೇಂಟ್ ಹಾಕ್ಬೇಕು, ನಿಮ್ಮ ಹೈಯರ್ ಆಫೀಸರ್.
ಅವ್ರು ಕೊಡ್ಬೇಕಾಗಿರೋದು ನಿಮ್ ರಿಪೋರ್ಟ್ಸ್ ಎಲ್ಲ. ಅವ್ರು ಕೊಡ್ಲಿಲ್ಲ ಅಂದ ಪಕ್ಷದಲ್ಲಿ ನೀವೇನ್ ಮಾಡ್ತೀರ ಅವ್ರ ಮೇಲೆ ಅಂತ.
ಏನ್ ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ಜಿಲ್ಲೆಯಲ್ಲಿ C B S C I C S C ಶಾಲೆಗಳು ಅನುಮತಿ ಇಲ್ಲದೆ ನಡೆಸ್ತಾ ಇರೋದ್ರ ವಿರುದ್ಧವಾಗಿ ಇಪ್ಪತ್ತೇಳು ಆರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜಿಲ್ಲಾಧಿಕಾರಿ ಮನವಿ ಕೊಟ್ಟಿದ್ವಿ. ಏನು, ಪೋಷಕರಿಗೆ ವಂಚನೆ ಆಗ್ತಾ ಇದೆ, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತಾ ಇದೆ, ದಯವಿಟ್ಟು ಇದ್ರ ಮೇಲೆ ಕ್ರಮ ಜರುಗಿಸಿ ಅಂತ. ದೂರು ಕೊಟ್ಟ ಮೇಲೆ ಜಿಲ್ಲಾಧಿಕಾರಿಗಳು, ಆ, ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಇವರಿಗೆ ಒಂದು ಲೆಟರ್ ಬರೀತಾರೆ.
ಕೋ ಜಿಲ್ಲೆಯಲ್ಲಿರುವಂತಹ ಶಾಲೆಗಳ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ವರದಿ ಸಲ್ಲಿಸಿ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಮಾಡ್ದಾದ ಮೇಲೆ ಏಳನೇ ತಿಂಗಳಲ್ಲಿ ಉಪನಿರ್ದೇಶಕರು ಎಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಜ್ಞಾಪಕ ಪತ್ರಗಳ ಮೂಲಕ ಹೊರಡಿಸ್ತಾರೆ. ಏನು, ಯಾವ್ಯಾವ ಶಾಲೆಗಳು ಯಾವ್ಯಾವ ಅನುಮತಿ ಪಡ್ಕೊಂಡಿದೆ, ಯಾವ ಮಾಧ್ಯಮದಲ್ಲಿ ನಡೆಸ್ತಾ ಇದ್ದಾರೆ, ಸಿ ಬಿ ಎಸ್ ಸಿನ I C S ಸಿನ ಸ್ಟೇಟ್ ಸಿಲೆಬಸ್ ಅಲ್ಲಿ ನಡೆಸ್ತಾ ಇದ್ದಾರೆ, ಸಂಪೂರ್ಣ ವರದಿ ಕೊಡಿ ಅಂತ ಹೇಳ್ಬಿಟ್ಟಿದೆ ಆದೇಶ ಹೊರಡಿಸ್ತಾರೆ. ಈ ಆದೇಶಕ್ಕೆ ಕಿಮ್ಮತ್ತು ಕೊಡದ ಶಿಕ್ಷ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಏನು ಜಿಲ್ಲೆಯಲ್ಲಿರುವಂತವರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಾಲ್ಕು ತಿಂಗಳು ಕಳೆದ್ರೆ ಕೂಡ ಇದುವರೆಗೂ ಯಾವುದೇ ಶಾಲೆಗಳ ಮಾಹಿತಿನೂ ಇಲ್ಲ, ಯಾವ ಶಾಲೆಗಳ ವಿರುದ್ಧ ಕ್ರಮ ಜರುಗಿಸಿದೀವಿ ಅನ್ನೋದಿಲ್ಲ, ಏನೂ ಇಲ್ಲ. ಇದ್ರಲ್ಲಿ ನೋಡಿದ್ರೆ ಈಗ ನಾವು ಪೋಷಕರಿಗೆ ತುಂಬಾ ವಂಚನೆ ಆಗ್ತಾ ಇದೆ. ಯಾಕಂದ್ರೆ I C S C C B S C ಅಂತ ಸೇರ್ಸ್ಕೊಂತಾರೆ. ನೀಟ್ ಎಕ್ಸಾಮ್ ಬರೆಯಕ್ಕೆ ಹೋದಾಗ ಅಲ್ಲೊಂದು ಕಾಲಮ್ ಸಿಗುತ್ತೆ, ಏಟ್ ಟು ಟೆಂತ್ ಎಲ್ಲಿದ್ದೀರಾ, ಎಲ್ಲಿ ಓದಿದ್ದೀರಾ, ಯಾವ ಮೀಡಿಯಮ್ಮು, ಯಾವ ಶಾಲೆ ಏನು ಅಂತ. ಅಲ್ಲಿ ಹೋದಾಗ ಗೊತ್ತಾಗುತ್ತೆ, ಓ ಇದು state syllabus, I C S C ಅಲ್ಲ, ಸಿ ಬಿ ಎಸ್ ಸಿ ಅಲ್ಲ ಅಂತ. ಅವಾಗ ಪೋಷಕರು ಬಂದಿದೆ ನನಗೆ ವಂಚನೆ ಆಗಿದೆ ಅಂತ ಅವಾಗ ಎಚ್ಚೆತ್ಕೊಳ್ಳೋ ತರ ಆಗ್ಬಿಟ್ಟಿದೆ. ಶಾಲಾ ಶಿಕ್ಷಣ ಇಲಾಖೆಯವರು, ಡಿ ಡಿ ಪಿ ಅವರು ಇದನ್ನೆಲ್ಲ ಮನಗೊಂಡು ಕ್ರಮ ಜರುಗಿಸಬೇಕಾಗಿರೋದು ಅವರು. ಪ್ರತಿಯೊಂದು ಶಾಲೆಗಳಿಗೂ ಹೋಗಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮಾಹಿತಿ ತಗೊಂಡು ಪೋಷಕರ ಹತ್ರ ಮೀಟಿಂಗ್ ತಗೊಂಡು ಇದು ಸಿ ಬಿ ಎಸ್ ಸಿ ಸೇರಿಸಿದ್ರ, I C S C ಸೇರಿಸಿದ್ರ ಅಂತ ಕೇಳಿದಾಗ ಮಾತ್ರ ಈ ತಡೆಗಟ್ಟಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದ್ರೆ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ತುಂಬಾ ವಂಚನೆ ಆಗ್ತಾ ಇದೆ ಇದರಿಂದ. ಯಾಕಂದ್ರೆ ಪೋಷಕರಿಗೆ ಯಾವ ಶಾಲೆಗಳು ಸಿ ಬಿ ಎಸ್ ಸಿ ಮಾನ್ಯತೆ ಪಡೆದಿದೆ, ಯಾವ್ದು I C S C ಮಾನ್ಯತೆ ಪಡೆದಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಇಲ್ಲ. ಯಾಕಂದ್ರೆ ಈ ಅಧಿಕಾರಿಗಳು ಕೊಡಲ್ಲ. ಯಾಕಂದ್ರೆ ಖಾಸಗಿ ಶಾ ಶಾಲೆಗಳ ಜೊತೆಯಲ್ಲಿ ಶಾಮೀಲರಾಗಿರ್ತಾರೆ, ತಿಂಗಳಿಗೆ ಇಷ್ಟು ಅಂತ ವಸೂಲಿ ಮಾಡ್ಕೊಂತಾರೆ, ಖಂಡಿತ ವಸೂಲಿ ಮಾಡ್ಕೊಂತಾರೆ. ಯಾಕಂದ್ರೆ ಅದನ್ನ ಕಣ್ಣು ಮುಚ್ಕೊಂಡು ಇವ್ರೇನು ಓಡಾಡ್ತಾ ಇರಲ್ಲ. ಇದರಿಂದ ಈ ದಿನ ಹೋರಾಟ ಇಟ್ಕೊಂಡಿದ್ವಿ. ಹೋರಾಟಕ್ಕೆ ನವೆಂಬರ್ ಒಳಗೆ ನಮಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮಾಹಿತಿ ಕೊಡಲಿಲ್ಲ ಅಂದ್ರೆ ಇನ್ನ ಉಗ್ರವಾದ ಹೋರಾಟದ ಮುಖಾಂತರ ನಮ್ಗೆ ನ್ಯಾಯ ದೋಷ ಕೊಡ್ತೀವಿ ಅಂತ ಹೇಳ್ಬಿಟ್ಟಿದೆ ತಿಳಿಸಿದ್ವಿ.
ಸರ್, ಈಗ ಮೇಲ್ನೋಟಕ್ಕೆ ಎಷ್ಟು ಶಾಲೆಗಳ ಅನುಮತಿ ಪಡೆದಿದ್ದಾರೆ, ಎಷ್ಟು ಶಾಲೆಗಳು ಪಡೆದಿಲ್ಲ ಅಂತ?
ಸರ್, ಆಲ್ರೆಡಿ ನನ್ನ ನೆಟ್ಟಲ್ಲಿ ತೆಗೆದಿರೋದು ಬಂದಿದೆ, ಕೋಲಾರ ಚಿಕ್ಕಬಳ್ಳಾಪುರ ಬಂದಿದೆ, ಸಿ ಬಿ ಎಸ್ ಸಿ ಬಂದಿದೆ ಇಪ್ಪತ್ತೈದನೇ ಮಾನ್ಯತೆ ಇರೋದು, I C I C ಬಂದಿದೆ ಹತ್ತೇ ಇರೋದು. ಇನ್ನೂರು ಚಿಲ್ಲರೆ ಶಾಲೆಗಳಿದೆ ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ, ಖಾಸಗಿ ಶಾಲೆಗಳು ಇನ್ನೂರ ಚಿಲ್ಲರೆ ಮೇಲೆ ಇದೆ ಶಾಲೆಗಳು. ಇದರಲ್ಲಿ ಇಷ್ಟು ಮಾತ್ರ ಮಾನ್ಯತೆ ಪಡೆದಿದ್ರೆ ಬೇರೆ ಇದರಲ್ಲಿ ಯಾವ ಮಾಧ್ಯಮ ನಡೆಸ್ತಾ ಇದ್ದಾರೆ? ಸಿ ಬಿ ಎಸ್ ಸಿ ನಡೆಸ್ತಾ ಇದ್ದಾರೆ, I C S C ನಡೆಸ್ತಾ ಇದ್ದಾರೆ? ಅದು ತನಿಖೆ ಮಾಡಬೇಕಾಗಿರೋದು ಅಧಿಕಾರಿಗಳ ಜವಾಬ್ದಾರಿ. ಬೇಜವಾಬ್ದಾರಿತನದಿಂದ ದೂರು ಕೊಟ್ಟರೆ ಕೂಡ ಕ್ರಮ ಜರುಗಿಸದೇ ಇದ್ದಾರೆ. ಅದ್ರ ಜೊತೆಗೆ I C S C C B S C ಅಂತ ಹೇಳ್ಬಿಟ್ಟು ಹೆಚ್ಚಿನ ಶುಲ್ಕ ಪಡಿತಾ ಇರೋದು. ನಮ್ದು ಆಗ್ರಹ ಏನು ಅಂದ್ರೆ ಈಗ C B S C I C S C ಏನು ನಿಮ್ಗೆ ಮಾನ್ಯತೆ ಕೊಟ್ಟಿದ್ದಾರೆ ಆ ಪತ್ರನ ನೋಟಿಸ್ ಬೋರ್ಡ್ ಅಲ್ಲಿ ಹಾಕ್ಬೇಕು. ಮತ್ತೆ ಗೌರ್ಮೆಂಟ್ ಇಂದ ಏನ್ ಸರ್ಕಾರದಿಂದ ಶುಲ್ಕ ಇಷ್ಟೇ ಪಡಿಬೇಕು ಅಂತ ವಿಧಿಸಿದಾರಲ್ವಾ, ಅದನ್ನು ನೋಟಿಸ್ ಬೋರ್ಡ್ ಅಲ್ಲಿ ಹಾಕ್ಬೇಕು. ಯಾಕಂದ್ರೆ ಮಾಹಿತಿ ಇರುತ್ತೆ ಪೋಷಕರಿಗೆ ಹೋಗಿದ ತಕ್ಷಣ, ಅದು ದೊಡ್ಡದಾಗಿ ಹಾಕ್ಬೇಕು ಅಂತ ಹೇಳಿದ್ವಿ, ಫೈವ್ ಬೈ ಸಿಕ್ಸ್ ಅಲ್ಲಿ ದೊಡ್ಡದಾಗೆ ಹಾಕ್ಬೇಕು ಅಂತ. ಯಾಕಂದ್ರೆ ಎಲ್ಲ ಒಂದು ಪೇಪರ್ ಅಲ್ಲಿ ತ್ರೀ ತ್ರೀ ಫೋರ್ ಶೀಟಲ್ಲಿ ತಗೊಂಬಂದಿದೆ ಹಾಕ್ಬಿಟ್ಟಿದೆ, ನೀವು ನಾವು ಮಾಹಿತಿ ಕೊಟ್ಟಿವಿ ಮಾಹಿತಿ ಕೊಟ್ಟಿವಿ ಅಂದ್ರೆ ಆಗಲ್ಲ. ದೊಡ್ಡದಾಗಿ ಹಾಕ್ಬೇಕು ಅಕ್ಷರಗಳಲ್ಲಿ. ದೊಡ್ಡದಾಗ ಹಾಕಿದ್ರೆ ಮಾತ್ರ ಜನಗಳು ಇಲ್ಲೇನೋ ಹಾಕಿದಾರಪ್ಪ ಅಂತ ಹೇಳ್ಬಿಟ್ಟು ಓದಿದೆ, ಇದು ಮಾನ್ಯತೆ ಇದೆಯಾ ಇಲ್ಲ ಅಂತ ಹೇಳ್ಬಿಟ್ಟು ಪೋಷಕರು ವಂಚನೆ ತಪ್ಪಿಸೋದಕ್ಕಾಗುತ್ತೆ. ಆಮೇಲೆ ವಿದ್ಯಾರ್ಥಿಗಳು ಕೂಡ ಭವಿಷ್ಯ ಕೂಡ ಆ, ಒಳ್ಳೆ ರೀತಿಯಲ್ಲಿ ಅತ್ಯುತ್ತಮವಾಗಿ ವಿದ್ಯಾ ಭವಿಷ್ಯ ಕೂಡ ಉಂಟಾಗುತ್ತೆ.